ಯಾರ್ ನೀನು? ಪೊಲೀಸ? ಪೊಲೀಸ್ ಇನ್ಫಾರ್ಮರಾ?
Nagaraj Kudapale, agriculturist, artist and an advocate. Ronebennur, native of Ukkadagatri, Davangere district. Resident of practicing at Ronebennur, Haveri district. Jai Hind, Karnataka.
Nagarama ಹತ್ತು ರೂಪಾಯಿ ಕೊಟ್ರಪ್ಪ ಪಟ್ಟಿನ, ಗಣಪನ ಪಟ್ಟಿನ. ಏನು ಮಾಡ್ತಿ ಇವ್ರು ಎತ್ತಿ ಇವ್ರು ಹೇಳಿ ಗಣಪಗೆ ಏನು ಚಾ ಕುಡಿ ಅಂತ ಕೊಟ್ರ ಹತ್ತು ರೂಪಾಯಿ. ನೋಡ್ರ ನೋಡ್ರ ಎತ್ತಿ ಬರ್ತ ಇವ್ರು ಎತ್ತಿ. ಇದು ಯಾರ್ದು? ಇದು ಸಾವಿರದ ಐವತ್ತು ರೂಪಾಯಿ.
ಸೂರ್ಯ ಒಬ್ನೇ, ಚಂದ್ರ ಒಬ್ನೇ, ಈ ಡ್ಯಾನಿ ಒಬ್ನೇ. ನಾನು ಕೋಪಿಸ್ಕೊಂಡ್ರೆ ಒಂದರ್ಥ.
ಇದಲ್ಲ ಇದಲ್ಲ ಅದು.
ಸೂರ್ಯ ಒಬ್ಬ, ಚಂದ್ರ ಒಬ್ಬ, ಈ ಮಂಜ ಒಬ್ಬನೇ. ಕೋಪ್ಸ್ಕೊಂಡ್ರೆ ಒಂದರ್ಥ, ನಗದ್ರೆ ನೂರರ್ಥ.
ಕಾಂಚೀಪುರ ಗೊತ್ತಾ ನಿನಗೆ? ಹ್ಮ್ ಗೊತ್ತು. ಕಾಂಚೀಪುರ ಸೀರೆ ಎಲ್ಲ ಸಿಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ನಂಗೂ ಗೊತ್ತು. ನನ್ನ ತೆಂಗ್ ನಂದು ಫ್ರೆಂಡ್ ಒಬ್ಳು ಇದಲ್ಲ, ಶರಣ್ಯ ಅಂತ, ಅವಳ ಹತ್ರ ಕೇಳಿ ಕೇಳಿ ಅವಳ ಹತ್ರ ಕೇಳ್ಬಿಟ್ಟು ಹೇಳ್ತೀನಿ, ಓಕೆನಾ? ಅವಳು ಯಾವಾಗಾದ್ರೂ ಕಾಲ್ ಮಾಡಿದಾಗ ಅವಳ ಹತ್ರ ಹೋಗಿ ಕೇಳ್ತೀನಿ, ಓಕೆನಾ? ನಾನು ಅವಳು ಕಾಣಿಸ್ತಾ ಇಲ್ಲ ಇಲ್ಲಿ ಲೈವಲ್ಲಿ, ಇಲ್ಲ ಅಂದ್ರೆ ಅವಳ ಹತ್ರನೇ ಹೇಳ್ತಿದ್ದೆ, ಹೇ ಹೇಳ್ಬಿಡು ಅಂತ. ಅವಳು ಆ್ಯಡ್ ಮಾಡ್ಬಿಟ್ಟು ಹೇಳ್ಬಿಡು ಅಂತ ಹೇಳ್ತಿದ್ದೆ.
ಸಿದ್ದರಾಮಯ್ಯ ನಿನ್ನ ನಂಬಿದೆ, ಜಗವೆಲ್ಲ ನಿನ್ನ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಯಾಕಪ್ಪ ಸಿದ್ದರಾಮಯ್ಯ ಮುಖವೆಲ್ಲ ಸಾಪಿಗೆ, ನಿಮ್ಮ ನೋಡಿದವರೆಲ್ಲ ನೇಯುತ್ತಾರೆ. ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ, ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ.
ನಾನು ಹೋದ್ಮೇಲೆ ಗೊತ್ತಾಗುತ್ತೆ ನನ್ ಬೆಲೆ ಏನು ಅಂತ.
ಏಯ್, ನಿನ್ನ ನೆನಪಲ್ಲಿ ಅಳಲ್ಲ ಕಣೆ, ನಿನ್ನ ನೆನಪಲ್ಲಿ ಕೊರಗಲ್ಲ ಕಣೆ, ನಿನ್ನ ನೆನಪಲ್ಲಿ ನನ್ನ ಕುಡ್ದು ಜೀವನ ಹಾಳು ಮಾಡ್ಕೊಳಲ್ಲ ಕಣೆ. ನೋಡ್ತಾರೆ ನೋಡ್ತಾರೆ, ಇವತ್ತೆಲ್ಲ ನಾಳೆ ಬದುಕಿ ತೋರಿಸ್ತೀನಿ ಕಣೆ. ಲೇ ಲೇ ಹೋಗೆ ಲೇ.
ಹೋಗ್ತೀನಿ.